ಬೆಕ್ಕುಗಳು ಮೀನಿನ ಗಾಡಿಗಾಗಿ ಕಾಯ್ತಾ ಇವೆ. ಎಲ್ಲ ಮೀನಿನ ಸೌಂಡ್ ಕೇಳ್ತಾ ಇದೆ, ಅದಕ್ಕೋಸ್ಕರ ಕಾದು ಕುಳಿತಿವೆ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ನಮ್ಮ ಹಿತ್ತಲಲ್ಲಿ ಕೆಸುವಿನ ಗೆಡ್ಡೆ, ಗೆಡ್ಡೆಯೂ ಅಲ್ಲ, ಅದರ ಕಾಂಡ ಅಂತಲೇ ಹೇಳ್ಬೋದು. ಮುಂಡಿ ಅಂತ ಹೇಳ್ತಾರಲ್ಲ ತುಳುವಿನಲ್ಲಿ, ಮುಂಡಿದ ಕಜಿಪು ಅಂತ ಹೇಳ್ತಾರೆ. ಆ ಮುಂಡಿ ಕೆಸುವಿನ ಕಾಂಡದ ಪಲ್ಯವನ್ನು ಮಾಡ್ತಾ ಇದ್ದೇವೆ. ಅದರ ಕಾಂಡದ ಬೆಳೆ ತುಂಬ ದೊಡ್ಡದಾಗಿದೆ. ನಾಳೆ ನಾಳೆ ಅಂತೇಳಿ ಕಟ್ ಮಾಡಬೇಕು ಅಂತೇಳಿ ಬಾಕಿ, ಆದ ಕಾರಣ ಇವತ್ತು ನಾನು ಅದನ್ನು ತೆಗಿತಾ ಇದ್ದೇನೆ. ತುಂಬ ಕಷ್ಟಪಟ್ಟು ಅದನ್ನು ಹೇಗಾದರೂ ನಾನು ಅಗೆದು ತೆಗೆದೆ. ಅದರ ಅರ್ಧ ಭಾಗ ಮಣ್ಣಿನ ಅಡಿಯಲ್ಲಿತ್ತು. ಇಳಿಜಾರಿನ ಜಾಗದಲ್ಲಿ ಅದು ಬೆಳೆದಿದೆ, ಉದ್ದಕ್ಕೆ ಹೋಗಿದೆ. ಅದು ತುಂಬ ಕಷ್ಟ ಆಗ್ತಿತ್ತು ಕಡಿಲಿಕ್ಕೆ. ಹೇಗಾದರೂ ಕಷ್ಟಪಟ್ಟು ಅದನ್ನು ಕಟ್ ಮಾಡಿದೆ. ಕಟ್ ಮಾಡುವಾಗ ಮಾತ್ರ ಸ್ವಲ್ಪ ಜಾಗ್ರತೆಯಲ್ಲಿ ಕಟ್ ಮಾಡಿದೆ. ಅದರ ನೀರು ತಾಗಿದರೆಲ್ಲ ಸ್ವಲ್ಪ ಸ್ವಲ್ಪ ತುರಿಸ್ತಿತ್ತು. ತುಂಬ ದೊಡ್ಡದಾಗಿ ಬೆಳೆದಿದೆ, ನಾವು ನೋಡಿದ್ದೆ ಮೊನ್ನೆ. ಇದನ್ನೀಗ ಇದರ ಒಂದು ತುಂಡನ್ನು ತೆಗೆದು ಪಲ್ಯ ಮಾಡ್ತಾ ಇದ್ದೇನೆ. ಅದರಿಂದ ಒಂದು ತುಂಡು ಪಲ್ಯ, ಒಂದು ತುಂಡು ಅದರ ಉಪ್ಪಿನಕಾಯಿಯನ್ನು ಹಾಕಬೇಕಂತ ಇದ್ದೇನೆ. ಯೂಟ್ಯೂಬಲ್ಲಿ ನೋಡಿದ್ದೆ ನಾನು, ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ಮೊದಲಿಗೆ ನಾನು ಪಲ್ಯವನ್ನು ಮಾಡ್ತೇನೆ, ನಂತರ ಒಳ್ಳೆಯದಿದ್ದರೆ ಯಾರಿಗೆ ಬೇಕಾದರೆ ಅವರಿಗೆ ಕೊಡ್ಬೋದು. ಒಂದು ಸಣ್ಣ ತುಂಡಿನಲ್ಲಿ ತುಂಬ ಪಲ್ಯ ಆಗ್ತದೆ. ಇದರಲ್ಲಿ ತುಂಬ ಹುಳುಗಳು ಸಿಗ್ತವೆ. ಒಂದು ತುಂಡನ್ನಲ್ಲೇ ಬಿಟ್ಟೆ, ಮುಳ್ಳು ಹಂದಿ ಅಥವಾ ಹೆಗ್ಗಣಗಳೆಲ್ಲ ತಿಂತವೆ ಬಂದು, ಅವುಗಳಿಗೆ ಕೂಡ ಆಹಾರ ಆಗ್ಬೋದು ಅಂತೇಳಿ ಅಲ್ಲೇ ಬಿಟ್ಟಿದ್ದೇನೆ. ನನಗೆ ಇದನ್ನು ಇಡಿಯಾಗಿ ಕಟ್ ಮಾಡಲಿಕ್ಕೆ ಆಗಲಿಲ್ಲ, ಆದ ಕಾರಣ ತುಂಡು ತುಂಡುಗಳಾಗಿ ಕಟ್ ಮಾಡಿದೆ ನಾನು.
ಇದನ್ನು ಕಟ್ ಮಾಡುವ ಮೊದಲು ಜಾಗ್ರತೆ ವಹಿಸಬೇಕು, ಕೈಗೆ ತಾಗಿದರೆ ಸ್ವಲ್ಪ ತುರಿಸ್ತದೆ. ಕತ್ತಲಾಗ್ತಾ ಬಂತು. ಇದನ್ನು ನಾನು ಮರುದಿವಸ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಇದನ್ನು ಇಂಥ ಚಾಕುವಿನಲ್ಲಿ ಕಟ್ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಕೆಲವರು ಇದನ್ನು 2-3 ದಿನ ಬಿಟ್ಟು ನಂತರ ಪಲ್ಯ ಮಾಡ್ತಾರೆ. ನಾನು ಮರುದಿವಸ ಮಾಡಿದೆ. ಅದೇ ದಿವಸ ಮಾಡ್ತಿದ್ದೆ, ಕತ್ತಲಾಯಿತು ಅಂತೇಳಿ ಮಾಡಲಿಲ್ಲ. ಮರುದಿವಸ ಮಾಡ್ತಾ ಇದ್ದೇನೆ. ಸ್ವಲ್ಪ ನೀರು ತಾಗದ ಹಾಗೆ ಇದನ್ನು ಕಟ್ ಮಾಡಿದ ನಂತರ ಚೆನ್ನಾಗಿ 2-3 ಸಲ ತೊಳೆದು ಅದು ಪಲ್ಯಕ್ಕೆ ರೆಡಿ ಮಾಡಿದೆ. ಇದು ತುಂಬ ಉಷ್ಣ ಅಂತ ಹೇಳ್ತಾರೆ, ಆದ ಕಾರಣ ಇದಕ್ಕೆ ಹೆಸರು ಕಾಳು ಏನಾದರೂ ಬೆರಕೆಯಾಗಿ ಹಾಕ್ತಾರೆ. ನಾನು ಬಿಳಿ ಕಡಲೆಯನ್ನು ಸೇರಿಸಿ ಪಲ್ಯ ಮಾಡ್ತಾ ಇದ್ದೇನೆ. ಕಡಲೆ ಕೂಡ ತುಂಬ ರುಚಿಯಾಗಿರ್ತದೆ, ಆದ ಕಾರಣ ಬಿಳಿ ಕಡಲೆಯನ್ನು ಹಾಕ್ತಾ ಇದ್ದೇನೆ. ನಾನೊಂದು ಸಣ್ಣ ತುಂಡನ್ನು ಕಟ್ ಮಾಡಿದ್ದೆ, ಅದರಲ್ಲಿ ಇಷ್ಟು ಹೋಳುಗಳು ಸಿಕ್ಕಿವೆ. ಇದು ತುರಿಸ್ತದಿಲ್ವ ಗೊತ್ತಿಲ್ಲ, ಆದರೂ ನಿನ್ನೆ ಅದು ತುರಿಸ್ತಿಲ್ಲ, ಆದ ಕಾರಣ ಕೈಗೆ ನೀರು ತಾಗದ ಹಾಗೆ ಜಾಗ್ರತೆಯಲ್ಲಿ ಈ ರೀತಿ ನಾನು ಚೆನ್ನಾಗಿ 2-3 ಸಲ ತೊಳೆದು ನಂತರ ಪಲ್ಯಕ್ಕೆ ರೆಡಿ ಮಾಡಿದ್ದೆ. ಇದು ತುಂಬ ಉದ್ದವಾಗಿ ಬೆಳೆದಿತ್ತು, ಆದ ಕಾರಣ ಇದು ಬೇಯಲು ತುಂಬ ಜಾಸ್ತಿ ಹೊತ್ತು ಬೇಕಾಗುದು ಅಂತೇಳಿ ನಾನು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೇನೆ. ಮತ್ತು ಕಡಲೆ ಕೂಡ ಇದರಲ್ಲಿ ಬೇಗನೆ ಬೇಯ್ತದೆ, ಆದ ಕಾರಣ 8 ವಿಷಲನ್ನು ತೆಗೆಸಿದ್ದೇನೆ. ಇದನ್ನು ಬೇಯಿಸುವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಒಂದು ತುಂಡು ಹುಣಸೆ ಹುಳಿ, ನಂತರ ಸ್ವಲ್ಪ ಅರಶಿನ ಪುಡಿ ಹಾಗೂ ನೀರನ್ನು ಹೋಳುಗಳು ಮುಳುಗುವಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸೋದು. ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹುಳಿಯನ್ನು ಹಾಕಿದ್ದೇನೆ. ಹುಳಿ ಹಾಕಿದರೆ ತುರಿಸುವುದಿಲ್ಲ ಅಂತ ಹೇಳ್ತಾರೆ, ಆದ ಕಾರಣ ಹುಣಸೆ ಹುಳಿಯನ್ನು ಸ್ವಲ್ಪ ಜಾಸ್ತಿ ಹಾಕೋದು. ಇದಕ್ಕೆ ಮಸಾಲ ಸ್ಪೆಷಲ್ ಏನು ಬೇಕು ಅಂತ ಇಲ್ಲ, ಸ್ವಲ್ಪ ಒಣಮೆಣಸು, ಸ್ವಲ್ಪ ಸಾಸಿವೆ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಜೀರಿಗೆಯನ್ನು ಇಷ್ಟನ್ನು ಹಾಕಿ ಒಂದು ಮಸಾಲವನ್ನು ಕಡಿಯುವುದು.
ಹಾಗೂ ಒಂದು ಈರುಳ್ಳಿ, ಇವೆಲ್ಲವನ್ನು ತೆಂಗಿನ ಎಣ್ಣೆಯಲ್ಲಿ ಎಲ್ಲವನ್ನು ಒಟ್ಟಿಗೆ ನಾನು ಫ್ರೈ ಮಾಡ್ತಾ ಇದ್ದೇನೆ. ಇದೆರಡು ಚೆನ್ನಾಗಿ ಬೆಂದಿದೆ, ಕಡಲೆ ಬೆಂದಿದೆ ಹಾಗೂ ಕೆಸುವಿನ ಇದು ಪೀಸ್ ಕೂಡ ಬೆಂದಿದೆ. ಬೇಯಿಸಿದ ನೀರನ್ನು ಸೇರಿಸುವುದಿಲ್ಲ, ಅದರಿಂದ ಬಸಿದು ತೆಗೆಯಬೇಕು. ನಾನು ಇದರಿಂದ ಹೋಳುಗಳನ್ನೆಲ್ಲ ತೆಗಿತಾ ಇದ್ದೇನೆ. ಈಗ ಮಸಾಲವನ್ನು ಕಡಿಯೋಣ. ತುಂಬ ನೈಸ್ ಬೇಕು ಅಂತೇನಿಲ್ಲ, ಸಾಧಾರಣ ತರಕಾರಿಗೆ ಕಡೆಯುವಂಥ ಮಸಾಲಾದ ರೀತಿ ಇದನ್ನು ಕಡೆಯುವುದು. ಮಸಾಲ ಕಡೆದಾಯಿತು. ಇವಾಗ ಇದಕ್ಕೆ ಸೇರಿಸಿ ಇದನ್ನು ಚೆನ್ನಾಗಿ ಕುದಿಸುವುದು. ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು. ಇದೊಂದು ಸೈಡಲ್ಲಿ ಕುದೀತಾ ಇರಲಿ, ಇನ್ನೊಂದು ಸೈಡಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೇನೆ. ಸ್ವಲ್ಪ ತೆಂಗಿನೆಣ್ಣೆಯಲ್ಲಿ ಒಗ್ಗರಣೆ ಕೊಡ್ತಾ ಇದ್ದೇನೆ. ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗು ಹಾಕಿದರೆ ಒಳ್ಳೆ ಒಳ್ಳೆ ಪರಿಮಳ ಬರ್ತದೆ ಮತ್ತು ಗ್ಯಾಸ್ಟ್ರಿಕ್ಕಿಗೆ ಕೂಡ ಒಳ್ಳೆಯದು, ಆದ ಕಾರಣ ಹಿಂಗು ಹಾಕ್ತಾ ಇದ್ದೇನೆ. ನಂತರ ಸಾಸಿವೆಯನ್ನು ಹಾಕಿ ಚೆನ್ನಾಗಿ ಒಂದು ಒಳ್ಳೆಯ ಒಗ್ಗರಣೆಯನ್ನು ಕೊಡುವುದು. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ನಮ್ಮ ಕೆಸುವಿನ ಗೆಡ್ಡೆಯ ಪಲ್ಯ ರೆಡಿಯಾಗಿದೆ. ಒಳ್ಳೆ ಪರಿಮಳ ಕೂಡ ಆಗಿದೆ. ನೋಡುವಾಗಲೇ ಗೊತ್ತಾಗ್ತದೆ ಒಳ್ಳೆ ಪರಿಮಳವಾಗಿ ರುಚಿಯಾಗಿದೆ ಅಂತೇಳಿ. ಬನ್ನಿ ಟೇಸ್ಟ್ ನೋಡೋಣ. ತುಂಬ ಟೇಸ್ಟ್ ಆಗಿದೆ. ಸ್ವಲ್ಪವೂ ಗಂಟಲು ತುರಿಸುವುದಿಲ್ಲ. ಸ್ವಲ್ಪ ಮಾರ್ಕೆಟಿಂದ ಊರಿನ ಬೆಂಡೆ ಕೂಡ ತಗೊಂಡು ಬಂದಿದ್ದೇನೆ. ಬೆಂಡೆಕಾಯಿ ಅಂದರೆ ನನಗೆ ತುಂಬ ಇಷ್ಟ. ಆದ ಕಾರಣ ಇದು ಬೆಂಡೆಕಾಯಿ ಬೆಳೆಯದಂತೆ ಇಡಬೇಕು ಅಂತಾದರೆ ಇದರ ತೊಟ್ಟನ್ನು ತೆಗೆದಿಟ್ಟರೆ 4 ದಿನ ಆದರೂ ಅದು ಎಳತಾಗಿ ಇರ್ತದೆ. ಹಾಗೆ ಬಿಟ್ಟರೆ ಅದು ಬೇಗನೆ ಬೆಳೆಯುವುದು. ಆದ ಕಾರಣ ಬೆಂಡೆಯನ್ನು ಇಡುವುದಾದರೆ ಈ ಥರದ ತೊಟ್ಟು ತೆಗೆದಿಟ್ಟರೆ ಸ್ವಲ್ಪ ಸಮಯಕ್ಕೆ ಅದನ್ನು ಅದೇ ರೀತಿ ಉಳಿಸ್ಬೋದು. ಈಗ ಫಸ್ಟ್ ಬೆಂಡೆಕಾಯಿ ಆದ್ದರಿಂದ ಇದಕ್ಕೆ ಒಳ್ಳೆ ರೇಟ್ ಇದೆ. ಈಗ 140 ರೂಪಾಯಿ ಕೊಟ್ಟು ನಾನು ತೊಗೊಂಡು ಬಂದಿದ್ದೇನೆ.
ಇದರ ಒಂದು ಪಲ್ಯವನ್ನು ಕೂಡ ಮಾಡ್ತಾ ಇದ್ದೇನೆ. ಬೆಂಡೆಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ಬನ್ನಿ ಊಟ ಮಾಡೋಣ. ಒಂದು ರುಚಿಯಾದ ಕೆಸುವಿನ ಕಾಂಡದ ಪಲ್ಯ ರೆಡಿಯಾಗಿದೆ. ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಏನು ತುರಿಸುವುದಿಲ್ಲ, ಏನಾಗುವುದಿಲ್ಲ. ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು. ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.